ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಸುಗಂಧ ದ್ರವ್ಯದ ಸಸ್ಯವಾದಂತಹ ದವನ ಇದರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ಇದನ್ನು ನಾವು annual wormwood, sweet Annie, sweet sagewort ಅನ್ನುವಂಥ ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ. ಹಾಗೆ ಇದು ವೈಜ್ಞಾನಿಕವಾಗಿ ಆರ್ಟಿಮಿಸಿಯಾ ಪೆಲೆನ್ಸ್, ಇದು ಆಸ್ಟ್ರೇಸಿಯೆ ಅನ್ನುವಂಥ ಒಂದು ಸಸ್ಯವರ್ಗಕ್ಕೆ ಸೇರಿದೆ. ಇದರಲ್ಲಿ ನಾವು ಒಂದು ಸಂಪೂರ್ಣವಾದಂಥ ಸಸ್ಯವನ್ನು ಕೂಡ ಔಷಧಿ ಅಥವಾ ಏನು ಸುಗಂಧ ದ್ರವ್ಯದ ತಯಾರಿಕೆಯಲ್ಲಿ ಉಪಯೋಗಿಸ್ಕೋಬೋದು. ಇದರಲ್ಲಿ ಮುಖ್ಯವಾಗಿ ಔಷಧಿಯ ಒಂದು ಗುಣ ಇರೋ ಕಾರಣ ಯಾಕೆ ಅಂತಂದರೆ ಇದರಲ್ಲಿ ಸಿಸ್ ದವನೋನ್, ಐಸೋದವನೋನ್ ಹಾಗೆ ನಾನ್ ದವನೋನ್ ಅನ್ನುವಂಥ ಒಂದು ಔಷಧೀಯ ಸಂಯುಕ್ತಗಳಿದ್ದಾವೆ. ಹಾಗಾಗಿ ಇದನ್ನು ನಾವು ಏನು ಎಸೆನ್ಷಿಯಲ್ ಆಯಿಲ್ ಅಥವಾ ಸಾರಭೂತ ತೈಲವನ್ನು ತಯಾರಿಕೆಯಲ್ಲಿ ಉಪಯೋಗಿಸ್ತೀವಿ. ಇದರ ಎಲೆಗಳಲ್ಲಿ ಮುಖ್ಯವಾಗಿ ಕುಡಿಯಲ್ಲಿ ಬರುವಂತಹ ಈ ಸಣ್ಣ ಹೂಗಳಿರುವಂತಹ ಕುಡಿಗಳನ್ನ ಹೆಚ್ಚಾಗಿ ಉಪಯೋಗಿಸ್ತೀವಿ. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಇದನ್ನು ಅರೋಮಾ ಥೆರಪಿಯಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಈ ದವನ ಎಣ್ಣೆಯನ್ನು ನಾವು ಪ್ರತಿನಿತ್ಯ ತಲೆಗೆ ಹಚ್ಚೋದ್ರಿಂದ ಇದರ ಸುವಾಸನೆಯಿಂದ ಮಾನಸಿಕ ಒತ್ತಡ ಏನಿರುತ್ತಲ್ಲ ಅದು ಕಡಿಮೆ ಆಗತ್ತೆ. ಹಾಗೆ ಮುಖದ ಮೇಲಾಗುವಂಥ ಗುಳ್ಳೆಗಳು, ಬಾಯಲ್ಲಾಗುವಂಥ ಹುಣ್ಣು, ಇದರಿಂದ ನಮಗೆ ಸಂಪೂರ್ಣವಾಗಿ ಇದರ ಎಣ್ಣೆ ಗುಣವಾಗುವ ಹಾಗೆ ಸಹಾಯಕಾರಿಯಾಗಿದೆ. ಮೈಕೈ ನೋವುಗಳ ಶಮನಕಾರಿಯಾಗಿ ಕೂಡ ಇದು ಕೆಲಸ ಮಾಡುತ್ತೆ. ಅದರೊಂದಿಗೆ ಇದರಲ್ಲಿರುವಂತಹ ಆರ್ಟಿಮಿಸಿನ್ ಅನ್ನೋ ಅಂಶ ಮಲೇರಿಯಾ ರೋಗಕ್ಕೆ ಔಷಧಿ ತಯಾರಿಕೆಯಲ್ಲಿ ಉಪಯೋಗ ಆಗುತ್ತೆ ಅಂತ ಬಹಳಷ್ಟು ವೈಜ್ಞಾನಿಕ ಸ್ಟಡೀಸ್ಗಳಲ್ಲಿ ಇದು ಹೇಳಿದ್ದಾರೆ. ಆದರೆ ಇದೆಲ್ಲ ಇದರ ಸಾರಭೂತ ತೈಲವನ್ನು ಸುಗಂಧ ದ್ರವ್ಯ ತಯಾರಿಕೆಯಲ್ಲಿ ಮತ್ತು ಸೌಂದರ್ಯವರ್ಧಕ ತಯಾರಿಕೆಯಲ್ಲಿ ಬಳಸ್ತಾರೆ. ಇದಿಷ್ಟು ಸ ಸುಗಂಧ ದ್ರವ್ಯ ಸಸ್ಯವಾದಂತಹ ದವನದ ಕುರಿತು ಮಾಹಿತಿ. ಧನ್ಯವಾದಗಳು.